C D P O pension ಅವರು ಇವರು ಫಸ್ಟ್ ಬನ್ನಿ ಇಲ್ಲಿಗೆ. ಜೈ ಭೀಮ್.
Chikkaballapur ತಾಲೂಕಿನ ಎಸ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಹಮ್ಮಿಕೊಂಡಿದ್ದ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ನೂತನ ಅಂಬೇಡ್ಕರ್ ಭವನ, ಅಂಗನವಾಡಿ ಕಟ್ಟಡ ಮತ್ತು ಸರ್ಕಾರಿ ಶಾಲೆ ನವೀಕರಣ ಸೇರಿ ಒಟ್ಟು ಹನ್ನೆರಡು ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಗೊಲ್ಲದಡ್ಡಿ ಗ್ರಾಮದ ದೇವಾಲಯದ ಮುಂಭಾಗ ಚಾಪೆಯ ಮೇಲೆ ಕುಳಿತ ಶಾಸಕರು ಮತ್ತು ಅಧಿಕಾರಿಗಳೊಂದಿಗೆ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಅಹವಾಲು ಸಲ್ಲಿಸಿ ಕಷ್ಟಗಳನ್ನು ಹೇಳಿಕೊಂಡರು. ಅಹವಾಲು ಸ್ವೀಕರಿಸಿದ ಶಾಸಕರು ಪರಿಹಾರ ಆಗಬಹುದಾದ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ಕಾಣಿಸಿದರು. ಕಾಲಾವಕಾಶ ಬಿಡುವ ಸಮಸ್ಯೆಗಳಿಗೆ ಅಧಿಕಾರಿಗಳಿಂದಲೇ ಯಾವಾಗ ಮಾಡಿಕೊಡುತ್ತೀರಿ ಎಂದು ಬಾಯಿ ಬಿಡಿಸಿ ಅದೇ ದಿನಾಂಕವನ್ನು ದೂರುದಾರರಿಗೆ ತಿಳಿಸಿ, ಈ ಅವಧಿಯೊಳಗೆ ಕೆಲಸ ಮಾಡಲಿಲ್ಲ ಎಂದರೆ ನನಗೆ ತಿಳಿಸಿ ಎನ್ನುತ್ತಾ ಸಾಂತ್ವನ ಹೇಳಿ ಕಳುಹಿಸುತ್ತಿದ್ದ ದೃಶ್ಯಗಳು ಜನಪರ ನಾಯಕರೊಬ್ಬರ ನೈಜ ಕಾರ್ಯವೈಖರಿಗೆ ಹಿಡಿದ ಕನ್ನಡಿಯಂತಿತ್ತು. ಈ ವೇಳೆ ಮಾಧ್ಯಮದೊಂದಿಗೆ ಮಾತಾಡಿದ ಶಾಸಕ ಪ್ರದೀಪ್ ಈಶ್ವರ್, ಗೊಲ್ಲದೊಡ್ಡಿ ಗ್ರಾಮದಲ್ಲಿ ನಡೆದ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಅರ್ಜಿಗಳನ್ನು ಗ್ರಾಮಸ್ಥರಿಂದ ಸ್ವೀಕರಿಸಲಾಗಿದೆ. ಪ್ರಧಾನವಾಗಿ ಪಿಂಚಣಿ, ವೃದ್ಧಾಪ್ಯ ವೇತನ, ಭಾಗ್ಯಲಕ್ಷ್ಮಿ ಹಣ, ಬ್ಯಾಂಕಿನಲ್ಲಿ ವಿಳಂಬ, ನಿವೇಶನ ಕೊಡಿ, ಖಾತಾ ಸಮಸ್ಯೆ ಪರಿಹರಿಸಿ, ಸ್ಮಶಾನಕ್ಕೆ ರಸ್ತೆ ಇಲ್ಲ, ಅನಾರೋಗ್ಯವಿದೆ, ಚಿಕಿತ್ಸೆಗೆ ನೆರವು ಕೋರಿರುವ ಅರ್ಜಿಗಳು ಬಂದಿವೆ ಎಂದರು.
ಇದೆ. ಒಂದು ಐದು ಲಕ್ಷ ಅಂಬೇಡ್ಕರ್ ಭವನಕ್ಕೆ, ಒಂದು ಐದು ಲಕ್ಷ ಅಂಗನವಾಡಿಗೆ, ಒಂದು ಎರಡು ಲಕ್ಷ ಸರ್ಕಾರಿ ಶಾಲೆ ರಿನೋವೇಷನ್ಗೆ ಇವತ್ತು ನಮ್ಮ ಸ್ಥಳೀಯ ಮುಖಂಡರು, ನಮ್ಮ ಹುಡುಗರೆಲ್ಲ ಸೇರಿ ಇದು ಗುದ್ಲಿ ಪೂಜೆ ಆಯಿತು. ಮತ್ತು ಗೊಲ್ಲದಡ್ಡಿಯಲ್ಲಿ ನಾವು ಇವತ್ತು ಅರ್ಜಿಗಳು ಸ್ವೀಕಾರ ಮಾಡಿದ್ವಿ. ನನಗೆ ಗೊತ್ತಿರೋ ಪ್ರಕಾರ ನೂರಕ್ಕೂ ಹೆಚ್ಚು ಸಮಸ್ಯೆಗಳು ಬೇರೆ ಬೇರೆ, ಅಂದರೆ ಪಕ್ಕದಳ್ಳಿಯವರು ಕೆಲವು ಕೊಟ್ಟಿದ್ದಾರೆ, ಅರ್ಜಿಗಳು ಬಂದಿದೆ, ಬಗೆಹರಿಸ್ತಿ. ತುಂಬ ಜನದ ಪೆನ್ಷನ್ ಸಮಸ್ಯೆ ಇತ್ತು, ಮತ್ತು ಕೆಲವರು ಬ್ಯಾಂಕಲ್ಲಿ ಪೆನ್ಷನ್ ಬರ್ತಿದೆ, ತುಂಬ ತಿಂಗಳಿಂದ ಬರ್ತಿಲ್ಲ ಅಂತ ಒಂದು ಮೂರು ಜನನ ಈಗ ಬ್ಯಾಂಕಿಗೆ ಕಳಿಸಿದ್ದೀನಿ ಎಸ್ ಬಿ ಐಗೆ. ಸೊ ಇದು ಬಗೆಹರಿಸ್ತೀನಿ.
ಇನ್ನು ಇಟ್ಟಪ್ಪನಹಳ್ಳಿ ಗ್ರಾಮದ ಸುಕನ್ಯಾ ಮತ್ತು ಅಂಬರೀಶ್ ದಂಪತಿಗಳ ಪುತ್ರ ಹತ್ತು ವರ್ಷದ ರಾಜೇಶ್ ಜನ್ಮತಃ ವಿಶೇಷ ಚೇತನ ಮಗುವಾಗಿದೆ. ಕೈಕಾಲು, ಕುತ್ತಿಗೆ, ತಲೆ ನೇರವಾಗಿ ನಿಲ್ಲಲಾಗಲ್ಲ, ಮಲಗಿದ್ದಲ್ಲಿಯೇ ಮಗು ಇರುತ್ತದೆ. ಆ ಮಗುವಿನ ಕುಟುಂಬಕ್ಕೆ ಐದು ಸಾವಿರ ನಗದು ನೀಡಿ ತಾಲೂಕು ವೈದ್ಯಾಧಿಕಾರಿಗಳಿಗೆ ಈ ಬಗ್ಗೆ ಗಮನಿಸಲು ಸೂಚಿಸಿದ್ದೇನೆ ಎಂದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇಲಾಖೆಯಿಂದ ಮಗುವಿನ ಆರೈಕೆಗೆ ಪ್ರತಿ ತಿಂಗಳು ಒಂದು ಸಾವಿರ ಕೊಡಿಸುವ ಬಗ್ಗೆ ಶಾಸಕರಿಗೆ ತಿಳಿಸಿದರು. ಇದರಿಂದ ಸಂತೋಷಗೊಂಡ ರಾಜೇಶ್ ಅವರ ತಾಯಿ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಎಸ್, ಆ ಮಗು ನೋಡಿ ಪಾಪ ಹತ್ತು ವರ್ಷ, ನಾನು ಸ್ವಲ್ಪ ನನ್ನ ಕೈಲಾಗಿದ್ದ ಆರ್ಥಿಕ ಸಹಾಯ ಮಾಡಿದೆ. ಆ ಮಗುಗೆ ಡಿಸಬಿಲಿಟಿಯಿಂದ ಇನ್ನೊಂದು ಸಾವಿರ ರೂಪಾಯಿ ಪೆನ್ಷನ್ ತಗೊಡ್ಬೋದು, ಅದನ್ನು ಕೊಡಿಸ್ತೀನಿ. ಒಂದಿಬ್ಬರು ಹುಡುಗರು ಪಾಪ ಅವ್ರಿಗೂ ಹ್ಯಾಂಡಿಕ್ಯಾಪ್ ಇದಾಗಿದ್ದಾರೆ. ಅವ್ರಿಗೂ ಹಳ್ಳಿಗಳಿಗೆ ಹೋದಾಗ ಇಂಥ ವಿಚಾರ ನನಗೆ ಭಾಳಷ್ಟು ಕಂಡು ಬರ್ತಿದೆ. ಸ್ಥಳೀಯವಾಗಿ ನಮ್ಮ ಮುಖಂಡರು ಎಲ್ಲರ ಸಹಕಾರದಿಂದ ಇದು ಹಳ್ಳಿ ಯಶಸ್ವಿ ಆಯಿತು. ಮತ್ತು ಇದನ್ನು
ಈ ವೇಳೆ ತಹಶೀಲ್ದಾರ್ ಅನಿಲ್, ಇಒ ಮಂಜುನಾಥ್, ಟಿಎಚ್ಒ ಮಂಜುಳಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಡಿಡಿ ಕೃಷಿ ಸಹಾಯಕ ನಿರ್ದೇಶಕ ಮುನಿರಾಜು ಇತರರು ಇದ್ದರು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ನ್ಯೂಸ್ ಟಿವಿ, Chikkaballapur.
ಸಿಡಿಪಿಒ ಪೆನ್ಷನ್ ಅವರು ಇವರು ಫಸ್ಟ್ ಬನ್ನಿ ಇಲ್ಲಿಗೆ. ಜೈ ಭೀಮ್.